ನಿಮ್ಮ ಕನಸು ನಿಮ್ಮಕ್ಕಿಂತ ದೊಡ್ಡದೇನಲ್ಲ. ಮೊದಲು ನೀವು, ನಂತರ ಈ ಕನಸು, ಈ ಜಗತ್ತು, ಈ ಬಂಧು ಬಳಗ ಎಲ್ಲ. ನಾವು ಯಾವುದನ್ನು ಗಟ್ಟಿಯಾಗಿ ಹಿಡಿದಿಟ್ಕೊಳ್ತೀವೋ ಅದು ಅಷ್ಟೇ ದೂರ ಓಡಿ ಹೋಗುವುದು. ನಮ್ಮ ನಮ್ಮ ಗರ್ಲ್ಫ್ರೆಂಡ್ ಬಾಯ್ ಫ್ರೆಂಡ್ ಥರ. ಭೂಮಿಯಲ್ಲಿ ಸಸಿ ನೆಟ್ಟು ಪ್ರತಿ ಬಾರಿ ಅದು ಬೆಳೆದಿದೆಯೋ ಇಲ್ಲವೋ ನೋಡುವುದು ಬೇಡವೇ ಬೇಡ. ಯಾವುದೇ ಚಟ ಹತ್ತಲು ಅದು ಕೆಟ್ಟದ್ದೇ ಇರಲಿ ಒಳ್ಳೆಯದೇ ಇರಲಿ ಇಪ್ಪತ್ತೊಂದು ದಿನ ಬೇಕಾಗತ್ತೆ. ಒಂದು ಬೈಕನ್ನು ಏಕಕಾಲಕ್ಕೆ ಎರಡು ಮೂರು ದಿಕ್ಕುಗಳಿಗೆ ಓಡಿಸಿದ ಅನುಭವ ನಿಮಗೇನಾದರೂ ಇದೆಯಾ? ಈ ಯೂನಿವರ್ಸ್ಗೆ ಕನ್ನಡ, ತಮಿಳು, ತೆಲುಗು ಯಾವ ಭಾಷೆನೂ ಅರ್ಥ ಆಗಲ್ಲ. ಒಂದು ವೇಳೆ ಬೆಳಗ್ಗೆ ಮಧ್ಯಾಹ್ನ ಊಟ ತಿಂಡಿ ಮಾಡದೇ ಇದ್ದರೆ ರಾತ್ರಿ ಮೂರು ಊಟ ಒಂದೇ ಸಲಕ್ಕೆ ಮಾಡೋಕ್ಕೆ ಖಂಡಿತವಾಗ್ಲೂ ಆಗಲ್ಲ. ನಿಮ್ಮ ವೈಬ್ರೇಷನಲ್ ಫ್ರೀಕ್ವೆನ್ಸಿ ಯಾವ ಲೆವೆಲ್ನಲ್ಲಿದೆ ಈ ಚಾರ್ಟ್ ನೋಡಿ ನೀವೇ ನಿರ್ಧರಿಸಿ. ಇದೇನು Whisper method? ಒಂದು ಭೂತಗನ್ನಡಿಯನ್ನು ಸೂರ್ಯನ ಕಿರಣಗಳಿಗೆ ಹಿಡಿದು ಒಂದು ಪೇಪರ್ಗೆ ಫೋಕಸ್ ಮಾಡಿದರೆ ಬೆಂಕಿ ತಗುಲುವುದು. ಇದೇ ಫೋಕಸ್ ನಿಮ್ಮಲ್ಲಿ ಇದೆಯಾ? ಬೇರೆಯವರ ಕನಸನ್ನು ಕಾಪಿ ಮಾಡಬೇಡಿ, ನಿಮ್ಮದು ಅದಕ್ಕಿಂತ ಒಳ್ಳೆಯದೇ ಇರಬಹುದು. ನಿಮಗೆ ಗೊತ್ತಿಲ್ಲದೆ ದಿನನಿತ್ಯ ಬೆಳಗಿನಿಂದ ರಾತ್ರಿವರೆಗೆ ಒಂದಿಲ್ಲ ಒಂದು ವಿಶ್ ಮ್ಯಾನಿಫೆಸ್ಟ್ ಮಾಡ್ತಾನೇ ಇರ್ತೀರಿ. ಎಷ್ಟೋ ಸಲ ಏನು ಬೇಕು ಅಂತ ಡಿಸೈಡ್ ಮಾಡುವಷ್ಟರಲ್ಲಿ ಅರ್ಧ ಜೀವನ ಕಳೆದೇ ಹೋಗಿರುತ್ತೆ. ಚಿಕ್ಕವರಿದ್ದಾಗ ಮಗ್ಗಿಗಳ ಪಾಠ ಅಂದರೆ ಟೇಬಲ್ಸ್ ಹೇಳಿದ್ದು ನೆನಪಿದೆಯಾ? ಒಂದೇ ಸಮನೆ ಪ್ರಶ್ನೆ ಮಾಡಿ ನಿಮ್ಮ ಸಬ್ಕಾನ್ಸಿಯಸ್ ಮೈಂಡ್ಗೆ ನೀವೇ ಕನ್ಫ್ಯೂಸ್ ಮಾಡ್ತಾ ಇದ್ದೀರಿ. ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ತುಂಬ ವಿಶೇಷವಾಗಿದೆ. ನನ್ನ ಈ ಹಿಂದಿನ ವಿಡಿಯೋ ನೋಡಿ ತುಂಬ ಜನ ಮೆಚ್ಚುಗೆಯ ಮಾತನಾಡಿದ್ದಾರೆ. ನಿಮಗೆಲ್ಲ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಕಾಮೆಂಟ್ನಲ್ಲಿ ಕೆಲವು ಪ್ರಶ್ನೆಗಳೂ ಇದ್ದವು. ಆ ಪ್ರಶ್ನೆಗಳ ಉತ್ತರ ರೂಪದಲ್ಲಿ ಈ ವಿಡಿಯೋ ಆಗಲಿದೆ ಮತ್ತು ಕೆಲವು ಬಿಟ್ಟು ಹೋದ ಇಂಪಾರ್ಟೆಂಟ್ ಸ್ಟೆಪ್ಸ್ ಈ ವಿಡಿಯೋನಲ್ಲಿ ಇರಲಿದೆ. ಅದರಲ್ಲಿ Whisper method ಒಂದು. ಈ ಸ್ಟೆಪ್ಸ್ನಿಂದ ನಿಮಗೆ ಬಹಳ ಸಹಾಯ ಆಗಲಿದೆ. ದಯವಿಟ್ಟು ಕೊನೆಯವರೆಗೆ ಈ ವಿಡಿಯೋ ನೋಡಿ, ಕಾಮೆಂಟ್ಸ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಮೂರು ಜನ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಅವರಿಗೆ ಈ ಹೀಲಿಂಗ್ ಅವಶ್ಯಕತೆ ಇರಬಹುದು ಮತ್ತು ನಾನು ಒಂದು ಲಕ್ಷ ಜನತೆಗೆ ಸಹಾಯ ಮಾಡುವ ನನ್ನ ಗುರಿ ತಲುಪಲು ಸಹಾಯ ಆಗುತ್ತೆ. Thank you. ಬಹಳ ಜನರ ಪ್ರಶ್ನೆ, three six nine ಟೆಕ್ನಿಕ್ ಎಷ್ಟು ದಿನ ಮಾಡಬೇಕು? ನನ್ನ ಅಭಿಪ್ರಾಯದಲ್ಲಿ ಇಪ್ಪತ್ತೊಂದು ದಿನ ಮಾಡುವುದು ಒಳ್ಳೆಯದು. ಯಾಕೆಂದರೆ ಯಾವುದೇ ಹ್ಯಾಬಿಟ್ ಅಂದರೆ ಅಭ್ಯಾಸ ಪದ್ಧತಿ ನಮಗೆ ರೂಢಿಗತವಾಗಬೇಕಾದರೆ ಇಪ್ಪತ್ತೊಂದು ದಿನ ಬೇಕಾಗುತ್ತೆ. ಇದನ್ನು ವೈಜ್ಞಾನಿಕವಾಗಿ ಸಾಬೀತುಪಡಿಸಲಾಗಿದೆ. ಕೆಲವರಿಗೆ ಒಂಬತ್ತು ದಿನದಲ್ಲಿ ರಿಸಲ್ಟ್ ಬಂದಿದ್ದೂ ಇದೆ. ಇನ್ನೂ ಕೆಲವರಿಗೆ ಕೆಲವೇ ಗಂಟೆಗಳಲ್ಲಿ ಮ್ಯಾನಿಫೆಸ್ಟ್ ಮಾಡಿದ್ದೂ ಇದೆ. ನಿಮ್ಮ ವೈಬ್ರೇಷನ್ ಫ್ರೀಕ್ವೆನ್ಸಿ ಒಳ್ಳೆಯ ಹೈ ಲೆವೆಲ್ನಲ್ಲಿ ಇದ್ದರೆ ನಿಮ್ಮ ಮ್ಯಾನಿಫೆಸ್ಟ್ ಎರಡೇ ದಿನದಲ್ಲಿ ಆಗಬಹುದು. ನಮ್ಮ ವೈಬ್ರೇಷನ್ ಚೆಕ್ ಮಾಡುವುದು ಹೇಗೆ? ಈ ಚಾರ್ಟನ್ನು ನೋಡಿ. ನಿಮ್ಮಲ್ಲಿ ದುಃಖ, ಅವಮಾನ, ಸಿಟ್ಟು, ಭಯ ಜಾಸ್ತಿ ಇದ್ದರೆ ಅದು ಲೋ ಫ್ರೀಕ್ವೆನ್ಸಿ. ಒಂದು ವೇಳೆ ನಿಮ್ಮಲ್ಲಿ ಶಾಂತಿ, ಸಮಾಧಾನ, ಪ್ರೀತಿ, ಅನುಕಂಪ ಇದ್ದರೆ ಅದು ಹೈ ಫ್ರೀಕ್ವೆನ್ಸಿ ಅಂತ ಹೇಳಬಹುದು. ಇದು ಮೇಲೆ ಕೆಳಗೆ ಹೋಗ್ತಾ ಇರುತ್ತೆ. ಆದಷ್ಟು ಒಂದು ಕಡೆ ಸ್ಥಿರವಾಗಿ ನಿಲ್ಲಿಸಲು ಪ್ರಯತ್ನಿಸಿ. ದಿನವಿಡೀ ನಿಮ್ಮ ವರ್ತನೆ ಬೇರೆ ವ್ಯಕ್ತಿ ಅಥವಾ ಪರಿಸ್ಥಿತಿ ಜೊತೆ ಹೇಗಿರುತ್ತೆ ನೋಡಿ. ಅದರ ಮೇಲೆ ನಿಮ್ಮ ಫ್ರೀಕ್ವೆನ್ಸಿ ಪಾಯಿಂಟ್ ಸೆಟ್ ಆಗುತ್ತೆ. ಈ ಮೊದಲೇ ನೀವು ಸಂತೋಷ, ಖುಷಿ ಸ್ವಭಾವದವರಾಗಿದ್ದರೆ ನಿಮ್ಮ ವಿಶ್ ಬೇಗ ಬೇಗ ಮ್ಯಾನಿಫೆಸ್ಟ್ ಆಗುವುದು. ಅಂದರೆ ಖುಷಿ, ಸಂತೋಷ, ಪ್ರೀತಿ ಇದ್ದ ಕಡೆ ಇನ್ನೂ ಜಾಸ್ತಿ ಖುಷಿ, ಸಂತೋಷ ಹರಿದು ಬರುವುದು. ಯಾವ ರೀತಿ ದುಡ್ಡಿದ್ದವರ ಬಳಿ ಜಾಸ್ತಿ ದುಡ್ಡು ಬಂದು ಸೇರುತ್ತೆ, ತಗ್ಗು ಇದ್ದ ಕಡೆ ನೀರು ಹರಿಯುವುದು, ಸಮುದ್ರಕ್ಕೆ ಎಲ್ಲ ನದಿಗಳು ಸೇರುವುದು. ಇನ್ನೊಂದು ಪ್ರಶ್ನೆ, ಒಂದು ಸಲಕ್ಕೆ ಎಷ್ಟು ವಿಶ್ಗಳನ್ನು ನಾವು ಆರಿಸಿಕೊಳ್ಳಬಹುದು? ಒಂದು ಬಾರಿ ಒಂದು ವಿಶನ್ನು ಆರಿಸಿಕೊಳ್ಳುವುದು ಬಹಳ ಒಳ್ಳೆಯದು. ಒಂದು ಸಲಕ್ಕೆ ಒಂದೇ ಮೆಟ್ಟಲು, ಒಂದೇ ಸ್ಟೆಪ್ಸ್ ಹತ್ತುವುದು ಬಹಳ ಸುಲಭ. ಆ ವಿಶನ್ನು ಸರಳವಾಗಿ ಒಂದು ವಾಕ್ಯದಲ್ಲಿ ಪೂರ್ಣಗೊಂಡುವಂತೆ ಬರೆಯಿರಿ. ಆ ವಿಶ್ ಈಗಾಗಲೇ ಪೂರ್ತಿಯಾಗಿದೆ ಅನ್ನುವಂತೆ ವರ್ತಮಾನ ಕಾಲದಲ್ಲಿ ಬರೆಯಿರಿ. ಒಂದು ಸಲಕ್ಕೆ ಒಂದೇ ವಿಶ್ ಇದ್ದರೆ ನಿಮ್ಮ ಎಲ್ಲ ಫೋಕಸ್, ಏಕಾಗ್ರತೆ ಒಂದೇ ವಿಶ್, ಒಂದೇ ಗುರಿ ಮೇಲಿದ್ದರೆ ಬೇಗನೆ ಈಡೇರುವ ಚಾನ್ಸ್ ಜಾಸ್ತಿ ಇರುತ್ತೆ. ನಿಮ್ಮ ಫೋಕಸ್ ಚಲಾಪಿಲ್ಲಿ ಆಗಿರಲ್ಲ. ಉದಾಹರಣೆಗೆ ಒಂದು ಭೂತಗನ್ನಡಿ ಅಂದರೆ ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಸೂರ್ಯನ ಬೆಳಕಿನ ಕಿರಣಗಳಿಗೆ ಹಿಡಿದು ಒಂದು ಪೇಪರ್ ಮೇಲೆ ಫೋಕಸ್ ಮಾಡಿದರೆ ಬೇಗ ಬೆಂಕಿ ತಗುಲುವುದು. ಅದೇ ರೀತಿ ನಿಮ್ಮ ಫೋಕಸ್ ಒಂದು ಗುರಿಯ ಮೇಲಿಟ್ಟರೆ ಅದು ಬೇಗನೆ ಸಫಲ ನಿಶ್ಚಿತ. ಉದಾಹರಣೆಗೆ ನಿಮ್ಮ ಬೈಕನ್ನು ಅಥವಾ ಕಾರನ್ನು ಒಂದು ಕಾಲಕ್ಕೆ ಒಂದೇ ಡೈರೆಕ್ಷನಲ್ಲಿ ಹೋಗಬಹುದು. ಒಂದೇ ಸಲಕ್ಕೆ ಎರಡು ಮೂರು ದಿಕ್ಕುಗಳಲ್ಲಿ ಹೋಗಲು ಆಗಲ್ಲ. ಹಾಗೆ ನೋಡಿದರೆ ದಿನನಿತ್ಯ ಬೆಳಗಿನಿಂದ ರಾತ್ರಿವರೆಗೆ ನೀವುಗಳು ಒಂದಿಲ್ಲ ಒಂದು ಚಿಕ್ಕ ಪುಟ್ಟ ವಿಶ್ ಮ್ಯಾನಿಫೆಸ್ಟ್ ಮಾಡ್ತಾನೇ ಇರ್ತೀರಿ. ಅದು ನಿಮಗೆ ಗೊತ್ತಾಗುವುದೇ ಇಲ್ಲ. ಅವುಗಳಲ್ಲಿ ಕೆಲವೊಂದರಲ್ಲಿ ಸಫಲರಾಗ್ತೀರಿ, ಕೆಲವೊಂದರಲ್ಲಿ ಇಲ್ಲ. ಯಾವುದರಲ್ಲಿ ಸಫಲ ಆಗ್ತೀರೋ ಅಲ್ಲಿ ನಿಮ್ಮ ಫೋಕಸ್ ಜಾಸ್ತಿ ಇರುತ್ತೆ. ಒಂದು ವೇಳೆ ನಿಮ್ಮಲ್ಲಿ ಮೂರು ವಿಶ್ ಇದೆ ಅಂತ ತಿಳಿದರೆ ನಿಮಗೆ ಬಹಳ ಸುಲಭ ಅನಿಸಿದ್ದನ್ನು ಮೊದಲು ಮಾಡಿಬಿಡಿ, ನಂತರ ಎರಡನೇದಕ್ಕೆ ಮೂರನೇದಕ್ಕೆ ಶುರು ಮಾಡಿ. ಇನ್ನೊಂದು ಪ್ರಶ್ನೆ, ಯಾವ ಭಾಷೆಯಲ್ಲಿ ಬರೆಯುವುದು ಮತ್ತು ಯಾವ ಕಲರ್ ಇಂಕ್ ಪೆನ್ನಲ್ಲಿ ಬರೆಯುವುದು? ಯಾವ ಭಾಷೆಯಲ್ಲಿ ಬೇಕಾದರೂ ಬರೆಯಬಹುದು. ಭಾಷೆ ಇರುವುದು ನಮ್ಮ ನಿಮ್ಮ ಅನುಕೂಲಕ್ಕೆ. ಈ ವಿಶ್ವಕ್ಕೆ, ಈ ಯೂನಿವರ್ಸ್ಗೆ ಯಾವ ಭಾಷೆ ಅರ್ಥ ಆಗಲ್ಲ. ಅದು ನಮ್ಮ ಮನಸ್ಸಿನ ಮತ್ತು ಹೃದಯದ ಭಾಷೆ ಅರ್ಥ ಮಾಡಿಕೊಳ್ಳುತ್ತೆ. ಮನಸ್ಸಿನ ಭಾಷೆ ಅಂದರೆ ನಮ್ಮ ಭಾವನೆ, ಫೀಲಿಂಗ್ಸ್. ನಿಮ್ಮ ವಿಶ್ ಈಗಾಗಲೇ ಆಗಿ ಹೋಗಿದೆ ಅನ್ನುವ ಭಾವನೆ ನಿಮ್ಮಲ್ಲಿ ಮೂಡಿಬಿಟ್ರೆ ನಿಮ್ಮ three six nine technique complete ಆದಂತೆಯೇ. ಅದಕ್ಕೋಸ್ಕರ ಬೆಳಿಗ್ಗೆ ಮೂರು ಬಾರಿ ಬರೆದದ್ದನ್ನು ಓದಿದಾಗ ಆ ವಿಚಾರಗಳು ಮನಸ್ಸಿನಲ್ಲಿ ಪ್ರಿಂಟ್ ಆದಂತೆ ಆಗಲಿ. ಮಧ್ಯಾಹ್ನ ಆರು ಬಾರಿ ಅದನ್ನು ಓದಿದಾಗ ಆ ಫೀಲಿಂಗ್ಸ್, ಆ ಭಾವನೆಗಳು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಆಳವಾಗಿ ಇಳಿಯಲಿ. ನಂತರ ಮಲಗುವ ಮುನ್ನ ಒಂಬತ್ತು ಬಾರಿ ಓದುವಾಗ ನಿಮ್ಮ ಕಲ್ಪನೆ, ಇಮ್ಯಾಜಿನೇಷನ್, ವಿಜುವಲೈಸೇಷನ್ ಮುಖಾಂತರ ಯೂನಿವರ್ಸ್ಗೆ ತಲುಪಲಿ. ಇದೇ ಮ್ಯಾನಿಫೆಸ್ಟ್ ಮಾಡುವ ವಿಧಾನ. ಈಗ ನೀವು ಸಹ ನನ್ನೊಂದಿಗೆ ಹೀಗೆ ಹೇಳಿ, ಇವತ್ತಿನಿಂದ ನನ್ನ ವಿಶ್ ಪೂರ್ತಿಯಾಗಿದೆ ಎಂಬ ಭಾವನೆಯೊಂದಿಗೆ ಇರ್ತೀನಿ. From today I will feel it as if it is already done. ಇನ್ನೊಂದು ಮುಖ್ಯವಾದ ಪ್ರಶ್ನೆ, ಪ್ರತಿದಿನ ಇದನ್ನು ಬರೆಯಬೇಕಾ? ದಿನಕ್ಕೆ ಹದಿನೆಂಟು ಸಾಲು ಬರೆಯುವುದು ತುಂಬ ಸುಲಭ, ಬರೆಯುವುದು ಒಳ್ಳೆಯದು. ಮೊದಲ ದಿನ ಬರೆದ ಕಾಗದ ನಿಮ್ಮ ಡೈರಿಯಲ್ಲಿ ಇಡಿ. ಅದೇ ಡೈರಿಯಲ್ಲಿ ಒಂದು ಪೇಜ್ನಲ್ಲಿ ಬೆಳಿಗ್ಗೆ ಮೂರು ಬಾರಿ, ಮಧ್ಯಾಹ್ನ ಆರು ಬಾರಿ ಮತ್ತು ರಾತ್ರಿ ಒಂಬತ್ತು ಬಾರಿ ಬರೆದು ಬಿಡಿ. ಒಟ್ಟಿನಲ್ಲಿ ಹದಿನೆಂಟು ಸಾಲು. ಅಂದರೆ ದಿನಕ್ಕೆ ಮೂರು ಸಲ ಬರೆಯಲು ಆ ಡೈರಿ ಓಪನ್ ಮಾಡ್ತೀರಿ. ಒಂದು ವೇಳೆ ಒಂದು ದಿನ ಮರೆತರೆ ರಾತ್ರಿ ಹದಿನೆಂಟು ಬಾರಿ ಬರೆಯುವ ಅವಶ್ಯಕತೆ ಇಲ್ಲವೇ ಇಲ್ಲ. ಇದು ಹೇಗೆಂದರೆ, ಬೆಳಿಗ್ಗೆ ಮಧ್ಯಾಹ್ನ ತಿಂಡಿ ತಿಂದಿಲ್ಲ, ಊಟ ಮಾಡಿಲ್ಲ ಅಂತ ರಾತ್ರಿ ಹೊತ್ತು ಒಂದೇ ಸಲಕ್ಕೆ ಮೂರು ಬಾರಿ ತಿನ್ನಕ್ಕೆ ಆಗಲ್ಲ. ರಾತ್ರಿ ಒಂದೇ ಊಟ ಮಾಡ್ತೀವಿ. ಅದೇ ರೀತಿ ರಾತ್ರಿ ಅವತ್ತು ಒಂಬತ್ತು ಬಾರಿ ಬರೆದು ವಿಜುವಲೈಸೇಷನ್ ಮಾಡಿದರೆ ಸಾಕು. ಇನ್ನು ದಿನಕ್ಕೆ ಮೂರು ಬಾರಿ ಮಾಡುವ ಉದ್ದೇಶ ಏನು? ನಿಮ್ಮ ವಿಶನ್ನು ನಿಮ್ಮ ಮನಸ್ಸಿಗೆ ನೆನಪು ಮಾಡಿಕೊಡುವುದೇ ಉದ್ದೇಶ. ಇದು ಒಂದು ಅಲಾರಾಮ್ ಥರ ವರ್ಕ್ ಮಾಡುತ್ತೆ. ಇಪ್ಪತ್ತೊಂದು ದಿನ ಸತತವಾಗಿ ನೆನಪು ಮಾಡುವುದರಿಂದ ಸೈಂಟಿಫಿಕಲಿ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಮನವರಿಕೆ ಮಾಡಿದಂತೆ ಆಗತ್ತೆ. ನಾವು ಚಿಕ್ಕವರಿದ್ದಾಗ ಒಂದರಿಂದ ಹತ್ತರವರೆಗೆ ಮಗ್ಗಿಗಳನ್ನು ಅಂದರೆ ಟೇಬಲ್ಸ್ ಬಾಯಿಪಾಠ ಮಾಡ್ತಿದ್ದೆವು. ಅದೇ ರೀತಿ ಇಲ್ಲಿ ಮಾಡ್ತಿದ್ದೇವೆ.
ಇನ್ನು ಬರೆಯುವುದರಿಂದ ಲಾಭ ಏನು? ಯಾವುದೇ ವಿಷಯ ಓದಿದಾಗ ನೆನಪಿನಲ್ಲಿರುವುದು ಸ್ವಲ್ಪ ಕಷ್ಟವೇ. ಅದನ್ನೇ ಬರೆದರೆ ಮನಸ್ಸಿನಲ್ಲಿ ಪ್ರಿಂಟ್ ಆದಂತೆ ಅನಿಸುವುದು. ಬರೀಬೇಕಾದರೆ ಮನಸ್ಸಿನಲ್ಲಿ ಒಂದು ಸಲ ಹೇಳ್ತೀವಿ, ಮತ್ತೆ ಕಾಗದದ ಮೇಲೆ ಬರೀತೀವಿ. ಈಗಿನ ಕಾಲದಲ್ಲಿ ನಿಮ್ಮ ಮೊಬೈಲ್ನಲ್ಲಿ ಇಲ್ಲ ಲ್ಯಾಪ್ಟಾಪ್ನಲ್ಲಿ ಬರೆಯಬಹುದು, ಆದರೆ ಕಾಪಿ ಪೇಸ್ಟ್ ಮಾತ್ರ ಅಲ್ಲ. ಇನ್ನೊಂದು ಪ್ರಶ್ನೆ, ನಮ್ಮ ವಿಶನ್ನು ಇನ್ನೊಬ್ಬರಿಗೆ ಹೇಳಬೇಕಾ? ಖಂಡಿತ ಇಲ್ಲ. ನಿಮ್ಮ ವಿಷನ್ನು ಎಲ್ಲರ ಮುಂದೆ ಹೇಳುವ ಅವಶ್ಯಕತೆ ಇಲ್ಲ. ಯಾರನ್ನು ಕನ್ವಿನ್ಸ್ ಮಾಡುವ ಅಗತ್ಯನೂ ಇಲ್ಲ. ನಿಮಗೆ ನೀವೇ ಕನ್ವಿನ್ಸ್ ಆದರೆ ಸಾಕು. ನಮಗೆ ನಾವೇ ಕನ್ವಿನ್ಸ್ ಆಗುವುದು ಹೇಗೆ? ನಿಮ್ಮ ವಿಶ್, ಕನಸು, ಗುರಿ ನೀವು ಸಾಧಿಸಬಲ್ಲಿರಿ ಅನ್ನುವ ಭಾವನೆ ನಿಮ್ಮಲ್ಲಿ ಇರಬೇಕು. ನಿಮ್ಮ ಸೆಲ್ಫ್ ಕಾನ್ಸೆಪ್ಟ್ ಇಲ್ಲಿ ಕೆಲಸ ಮಾಡುತ್ತೆ. ಕೆಲವೊಂದು ಸಲ ಬೇರೆ ಯಾರದ್ದೋ ಕನಸು ನೋಡಿ ನಮಗೂ ಅದೇ ಕನಸು ಇರಲಿ ಅಂತ ಅನಿಸುವುದು ಸಹಜ. ಉದಾಹರಣೆಗೆ, ಪಕ್ಕದ ಮನೆಯವರು ಕಿಯಾ ಕಾರ್ ತೊಗೊಂಡಾಗ ನಮಗೂ ಅದು ಬೇಕು ಅನ್ನಿಸುವುದು ಸಹಜ. ಅದು ನಿಜವಾಗ್ಲೂ ನಿಮಗೆ ಬೇಕಾ ಅಂತ ಆಲೋಚನೆ ಮಾಡಿ. ಯಾಕೆಂದರೆ ನಾವು ಎಷ್ಟೋ ಬಾರಿ ಬೇರೆಯವರ ಕನಸನ್ನು ಕಾಪಿ ಮಾಡ್ತೀವಿ. ನಿಮ್ಮ ಕನಸು ಅದಕ್ಕಿಂತ ಒಳ್ಳೆಯದೇ ಇರಬಹುದು. ಎಷ್ಟೋ ಸಲ ನಮಗೆ ಏನು ಬೇಕು ಅಂತ ಡಿಸೈಡ್ ಮಾಡುವುದರಲ್ಲಿ ತುಂಬ ಸಮಯ ಕಳೆದು ಹೋಗಿರುತ್ತೆ. ಇದೆಲ್ಲ ನನ್ನ ಸ್ವಂತ ಅನುಭವ. ಒಬ್ಬರ ಈ ಕಾಮೆಂಟ್ ನೋಡಿ ನನಗೆ ತುಂಬ ಖುಷಿಯಾಯಿತು. ಇವತ್ತು ಕ್ಲಿನಿಕ್ಗೆ ಬಂದೆ, ಅಪಾಯಿಂಟ್ಮೆಂಟ್ ತಗೊಂಡಿಲ್ಲ, ಜುಲೈ ಒಂದರವರೆಗೂ ಅಪಾಯಿಂಟ್ಮೆಂಟ್ ಇಲ್ಲ ಅಂದಿದ್ರು. ಡೈರೆಕ್ಟ್ ಬಂದು ಹೆಸರು ಬರೆಸಿ ಕುಳಿತು ಡಾಕ್ಟರ್ಗೆ ನೂರ ಎಂಟು ಬಾರಿ ho'oponopono, ಹಾಗೆ ಸಿಸ್ಟರ್ಗೆ ನೂರ ಎಂಟು ಬಾರಿ ho'oponopono ಮಾಡಿದೆ. ಹತ್ತು ನಿಮಿಷದಲ್ಲಿ ನನ್ನ ಹೆಸರು ಕರೆದು ಕುಳಿತುಕೊಳ್ಳಿ ಅಂದರು. ವಿಶ್ವಕ್ಕೆ ಧನ್ಯವಾದಗಳು. ಇದನ್ನು ಇಪ್ಪತ್ತೊಂದು ಜನ ಲೈಕ್ ಮಾಡಿದ್ದಾರೆ. ಎಲ್ಲರಿಗೂ ಇದು ಒಂದು ಸಾಮಾನ್ಯ ವಿಷಯ ಅನಿಸಬಹುದು, ಆದರೆ ನೋಡಲು ಕೇಳಲು ಸಹಜ ಅನಿಸಿದರೂ ಇಲ್ಲಿ ಒಂದು ಮ್ಯಾಜಿಕ್ ಆಗಿದೆ. ನಿಮಗೆ ಮೊದಲು ಮೊದಲು ಚಿಕ್ಕ ಪುಟ್ಟ ವಿಷಯಗಳು ಸಫಲ ಆಗಿದ್ದರೆ ನಿಮ್ಮ ವೈಬ್ರೇಷನ್, ನಿಮ್ಮ ಫ್ರೀಕ್ವೆನ್ಸಿ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಿವೆ ಅಂತ ಅರ್ಥ. ನಿಮ್ಮ ವಿಶ್ ನೂರು ರೂಪಾಯಿ ಗಳಿಸುವುದೇ ಇರಬಹುದು, ಒಂದು ಕೋಟಿನೂ ಗಳಿಸುವುದೇ ಇರಬಹುದು. ಆದರೆ ಯೂನಿವರ್ಸ್ಗೆ ಎರಡೂ ಒಂದೇ, ಎರಡಕ್ಕೂ ಒಂದೇ ಮ್ಯಾನಿಫೆಸ್ಟ್ ಪದ್ಧತಿ ಮಾಡ್ತೀವಿ. ಇನ್ನೊಂದು ಪ್ರಶ್ನೆ ಹೀಗಿದೆ, ನಾವು ಯಾರ್ದೋ ಯೂಟ್ಯೂಬ್ ವಿಡಿಯೋ ನೋಡಿದ್ದೆವು, ಚೆನ್ನಾಗಿದೆ ಅಂತ ನಾವು ಮಾಡ್ತಾನೇ ಇದ್ದೀವಿ, ನಮ್ಮ ಮ್ಯಾನಿಫೆಸ್ಟ್ ಬೇಗ ಆಗ್ತಾನೇ ಇಲ್ಲ. ಈ ಪ್ರಶ್ನೆಗೆ ನನ್ನ ಅಭಿಪ್ರಾಯ ಹೀಗಿದೆ. ನಿಮ್ಮ ಕನಸು, ವಿಶ್ ಚಿಕ್ಕದೇ ಇರಬಹುದು, ದೊಡ್ಡದೇ ಇರಬಹುದು, ನೀವು ಅದನ್ನು ಸಂಪೂರ್ಣವಾಗಿ ಸತ್ಯ ಅಂತ ಒಪ್ಕೊಂಡಿದ್ದೀರಾ? ನಿಮ್ಮ ವೈಬ್ರೇಷನ್, ನಿಮ್ಮ ಫ್ರೀಕ್ವೆನ್ಸಿ ದಿನವಿಡೀ ಹೇಗಿದೆ?
ನಿಮ್ಮ ಥಾಟ್ಸ್, ಫೀಲಿಂಗ್ಸ್, ಆ್ಯಕ್ಷನ್ ಒಂದೇ ವರ್ಟಿಕಲ್ ರೇಖೆಯಲ್ಲಿ ಅಲೈನ್ ಆಗಿದೆಯಾ? ಆ ವಿಶ್ ಬಗ್ಗೆ ಆಗುತ್ತೋ ಇಲ್ಲವೋ ಅಂತ ಆತಂಕ ಕಾಡ್ತಿದೆಯಾ? ನಾಳೆನೇ ಆಗಬೇಕೆಂಬ ಚಿಂತೆ ಕಾಡ್ತಿದೆಯಾ? ಇವೆಲ್ಲವುಗಳಿಗೆ ನಿಮ್ಮಲ್ಲಿ ಸರಿಯಾದ ಉತ್ತರ ಇದ್ದರೆ ನಿಮ್ಮ ಮ್ಯಾನಿಫೆಸ್ಟ್ ಬೇಗ ಆಗಲು ಯಾವ ಅಡೆತಡೆಗಳೂ ಇರಲ್ಲ. ನಿಮ್ಮ ವಿಶ್ ಒಂದು ಗಂಟೆಯಲ್ಲಿ ಪೂರ್ತಿ ಆಗಬಹುದು. ಇದನ್ನು ನಂಬ್ತೀರಾ? ಖಂಡಿತ ಇಲ್ಲ. ಕೇಳಲು ಒಂದು ಸಿನಿಮಾ ಡೈಲಾಗ್ ಥರ ಇದೆ ಅನಿಸಬಹುದು. ಒಂದು ವೇಳೆ ಇದು ಕೇವಲ ಕತೆ, ಕಲ್ಪನೆ ಅಲ್ಲ ಅಂತಾದರೆ, ಸಮಯದ ನಿಯಮಗಳನ್ನೇ ಬ್ರೇಕ್ ಮಾಡಿದರೆ ಹೇಗಿರುತ್ತೆ? ನಿಮ್ಮೊಳಗಿನ ಶಕ್ತಿ, ತಾಕತ್ತು ಹೊರತಂದರೆ ಎಲ್ಲವೂ ಸಾಧ್ಯ. ನಿಮ್ಮ ಕನಸನ್ನು ಒಬ್ಬ ಕ್ರಿಯೇಟರ್ ಥರ ಯೂನಿವರ್ಸ್ಗೆ ಆರ್ಡರ್ ಮಾಡಿ. ಆ ಕನಸಿನ ಭಾವನೆ, ಫೀಲಿಂಗ್ಸ್ ಸಹಜವಾಗಿರಲಿ. ನಿಮ್ಮ ಕನಸು ನಿಮ್ಮಕ್ಕಿಂತ ದೊಡ್ಡದೇನಲ್ಲ. ನಾನು ಇದಕ್ಕೆ ಅರ್ಹ, ಲಾಯಕ್ಕಾದಂಥ ವ್ಯಕ್ತಿ ಅನ್ನುವ ಭಾವನೆ ಇರಲಿ. ಮೊದಲು ನೀವು, ನಂತರ ಉಳಿದಿದ್ದೆಲ್ಲ, ನಂತರ ಈ ಜಗತ್ತು, ಈ ತ್ರೀ ಡಿ ವರ್ಲ್ಡ್, ಇವೆಲ್ಲ ನಿಮ್ಮ ನಂತರ ಬರುವಂಥದ್ದು. ಯಾವುದೂ ಅಸಾಧ್ಯ ಅಲ್ಲ. ಯಾವುದೇ ಪ್ರೆಷರ್ ಇಲ್ಲದೆ ನಿಮ್ಮ ಫೀಲಿಂಗ್ಸ್ ಸಹಜವಾಗಿದ್ದು, ನಿಮ್ಮ ಕನಸು ನಿಮ್ಮ ಕಣ್ಣಿನಲ್ಲಿ ಎಷ್ಟೇ ದೊಡ್ಡದಾಗಿರಲಿ, ಎಲ್ಲವೂ ಸಾಧ್ಯ. ಈ ಸಂದರ್ಭದಲ್ಲಿ ಒಂದು ಸರಳ ಸಿಂಪಲ್ ಉದಾಹರಣೆ ಹೇಳಬೇಕು. ನೀವು ಒಂದು ಹೋಟೆಲ್ಗೆ ಫ್ರೆಂಡ್ಸ್ ಜೊತೆ ಹೋಗಿದ್ದೀರಿ. ಅಲ್ಲಿನ ವೇಟರ್ಗೆ ಕರೆದು ಮಸಾಲ ದೋಸೆಗೆ ಆರ್ಡರ್ ಮಾಡ್ತಿದ್ದೀರಿ. ನಂತರ ನಿಮ್ಮ ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಬ್ಯುಸಿ ಆದ್ರಿ. ನಿಮಗೆ ಗೊತ್ತು ನಿಮ್ಮ ಆರ್ಡರ್ ಖಂಡಿತ ಬಂದೇ ಬರುತ್ತೆ. ಇಲ್ಲಿ ಯಾವುದೇ ಥರದ Doubts, ಆತಂಕ ಇಲ್ಲ. ವೇಟರ್ ತನ್ನ ಕೆಲಸ ಮಾಡ್ತಾನೆ. ಮಸಾಲೆ ದೋಸೆ ಯಾವಾಗ ರೆಡಿ ಆಗುತ್ತೋ ನಿಮ್ಮ ಟೇಬಲ್ಗೆ ತರ್ತಾನೆ. ಇನ್ನೊಂದು ದೃಶ್ಯ ಊಹೆ ಮಾಡಿ. ಯಾವಾಗ ಮನಸ್ಸಿನಲ್ಲಿ ಕಾನ್ಫಿಡೆನ್ಸ್ ಇರಲ್ಲವೋ ಆಗ Doubts ಶುರುವಾಗುತ್ತೆ. ಮತ್ತೆ ವೇಟರ್ಗೆ ಕರೆದು ಆರ್ಡರ್ ಸರಿಯಾಗಿ ತೆಗೆದುಕೊಂಡಿದ್ದಾನೋ ಇಲ್ಲವೋ ಅಂತ ವಿಚಾರಿಸ್ತೀವಿ. ದೋಸೆ ಬರಲು ಎಷ್ಟು ಹೊತ್ತು ಆಗತ್ತೆ ಅಂತಾನೂ ಕೇಳ್ತೀವಿ. ಈ ಟೇಬಲ್ಗೆ ಸರ್ವಿಸ್ ತುಂಬ ತಡ ಆಗತ್ತಾ ಅಂತ ಯೋಚನೆನೂ ಮಾಡ್ತೀವಿ. ಇನ್ನೂ ಬೇರೆ ಬೇರೆ ಪ್ರಶ್ನೆ ಕೆಲವರಿಗೆ ಬರುತ್ತೆ. ದೋಸೆ ಹಿಟ್ಟು ರೆಡಿ ಇದೆಯಾ? ದೋಸೆ ಮಾಡೋ ಭಟ್ರು ಬಂದಿದಾರಾ ಇಲ್ವಾ? ಇದೇ ರೀತಿ ಮ್ಯಾನಿಫೆಸ್ಟ್ ಮಾಡುವಾಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಪ್ರಶ್ನೆಗಳನ್ನು ಕೇಳಿ ಕನ್ಫ್ಯೂಸ್ ಮಾಡ್ತಾನೇ ಇರ್ತೀವಿ. ಮತ್ತೆ ಈ ತ್ರೀ ಡಿ ಜಗತ್ತಿನಲ್ಲಿ ನಮ್ಮ ಕನಸು ಬಂದಿದೆಯಾ ಅಂತ ನೋಡ್ತೀವಿ. ಏನಾದರೂ ಇಂಡಿಕೇಶನ್, ಸುಳಿವು ಏನಾದರೂ ಕಾಣ್ತಿದೆಯಾ ಅಂತ ನೋಡ್ತೀವಿ. ಆರಾಮವಾಗಿ ಸುಲಭವಾಗಿ ಬರಬೇಕಾಗಿದ್ದ ನಮ್ಮ ಕನಸು ನಾವೇ ಕಷ್ಟಕರವಾಗಿ ಬರುವಂತೆ ಮಾಡ್ತೀವಿ. ಫಲಿತಾಂಶ ಬಂದರೂ ಮಿಕ್ಸ್ಡ್ ರಿಸಲ್ಟ್, ಆಟೋಮೆಟಿಕಲಿ ತಡ ಆಗೇ ಬಿಡುತ್ತೆ. ನಿಮ್ಮ ಯಶಸ್ಸು ಸುಲಭವಾಗಿ ಆರಾಮವಾಗಿ ಬರಲಿ, ಕಷ್ಟಪಟ್ಕೊಂಡು ಬರುವುದು ಬೇಡ.
ಅದಕ್ಕೆ ನಾನು ಹೇಳುವುದು, I will live it before I see it. ಕನಸು ನನಸಾಗುವುದನ್ನು ನಾನಾಗಲೇ ಅನುಭವಿಸಿದ್ದೇನೆ. Thank you universe. ನೀವು ಸಹ ಇದನ್ನು ಹೇಳಬಹುದು. ಇನ್ನೊಂದು ಪ್ರಶ್ನೆ, ಇದು ಚಿಕ್ಕದು ಇದು ದೊಡ್ಡದು ಅಂತ ಕಂಡುಹಿಡಿಯುವುದು ಹೇಗೆ? ಇದಕ್ಕೆ ಉದಾಹರಣೆ ಅಂದರೆ, ಅಂಬಾನಿ ಫ್ಯಾಮಿಲಿಗೆ ನೂರು ಕೋಟಿ ಚಿಕ್ಕದೇ ಇರಬಹುದು, ಆದರೆ ನಮಗೆ ಅದು ತುಂಬ ದೊಡ್ಡದು ಅನಿಸಬಹುದು. ಒಬ್ಬರಿಗೆ ದಿನಕ್ಕೆ ಒಂದು ಸಾವಿರ ರೂಪಾಯಿ ಗಳಿಸುವುದು ಚಿಕ್ಕದಿದ್ದರೆ ಇನ್ನೊಬ್ಬರಿಗೆ ದಿನಕ್ಕೆ ಒಂದು ಲಕ್ಷ ಗಳಿಸುವುದು ಚಿಕ್ಕದೇ ಇರಬಹುದು. ಹಾಗಾದರೆ ನಿಮ್ಮ ವಿಶ್, ನಿಮ್ಮ ಕನಸು ಎಷ್ಟು ಚಿಕ್ಕದು ಎಷ್ಟು ದೊಡ್ಡದು ನೀವೇ ನಿರ್ಧರಿಸಬೇಕು. ನಿಮ್ಮಲ್ಲಿ ನಿಮಗೇ ನಂಬಿಕೆ ಬರಲು ಒಂದು ಚಿಕ್ಕ ಕನಸನ್ನು ಮ್ಯಾನಿಫೆಸ್ಟ್ ಮಾಡಿ ನಂತರ ದೊಡ್ಡದಕ್ಕೆ ಕೈ ಹಾಕಿ. ವಿಕಿ ಕೌಶಲ್ ಅನ್ನೋನಿಗೆ ಹಿಂದಿ ಸಿನಿಮಾ ನಟಿ ಕೆತ್ರಿನಾ ಕೈಫ್ ಮದುವೆಯಾಗುವುದು ಒಂದು ದೊಡ್ಡ ಕನಸು. ಆದರೆ ಆ ಕನಸನ್ನು ನನಸಾಗಿ ಮಾಡೇಬಿಟ್ಟ. ಈ ತ್ರೀ ಸಿಕ್ಸ್ ನೈನ್ ಟೆಕ್ನಿಕ್ ಮಾಡುವಾಗ ಕೆಲವು ಇಂಪಾರ್ಟೆಂಟ್ ಸ್ಟೆಪ್ಗಳನ್ನು ದಯವಿಟ್ಟು ನೋಡಿ. ನಿಮ್ಮ ಥಾಟ್ಸ್, ಫೀಲಿಂಗ್ಸ್, ಆ್ಯಕ್ಷನ್ ಇವು ಮೂರು ಕೂಡಿದಾಗ ಒಂದು ಸ್ಟ್ರಾಂಗ್ ಎನರ್ಜಿ ನಿಮ್ಮಲ್ಲಿಂದ ಉತ್ಪತ್ತಿಯಾಗತ್ತೆ. ನಿಮ್ಮಲ್ಲಿ ಬೇರೂರಿದ್ದ ಆಳವಾದ ಬಯಕೆಗಳನ್ನು ಪೂರ್ಣಗೊಳಿಸುತ್ತೆ. ಬಹಳಷ್ಟು ಜನರು ಮ್ಯಾನಿಫೆಸ್ಟ್ ಮಾಡಲು ವಾರಗಳು, ತಿಂಗಳು, ವರ್ಷಗಳೇ ಬೇಕಾಗತ್ತೆ ಅಂತ ವಿಚಾರ ಮಾಡ್ತಾರೆ. ಆದರೆ ಯಾವಾಗಲೂ ಇದೇ ಥರ ಆಗಲ್ಲ. ಸರಿಯಾದ ಮೆಥಡ್, ಟೆಕ್ನಿಕ್ ಮಾಡಿದರೆ ಬೇಗ ಆಗುತ್ತೆ. ಇದೆಲ್ಲ ಮನಸ್ಸಿನಲ್ಲಿ ಮಂಡಿಗೆ ತಿಂದಂತೆ ಅಂತ ಅಂದುಕೊಳ್ಳಬೇಡಿ. ಸೈನ್ಸ್ ಸಹ ಇದನ್ನು ಒಪ್ಪಿಕೊಳ್ಳುತ್ತೆ. ಸೈಂಟಿಫಿಕ್ ರಿಸರ್ಚ್ ಹೇಳುತ್ತೆ, ನಿಮ್ಮ ಉದ್ದೇಶದ ಮೇಲೆ ಫೋಕಸ್ ಮಾಡಿ ವಿಜುವಲೈಸೇಷನ್ ಕ್ಲಿಯರ್ಲಿ ಮಾಡಿದಾಗ ನಿಮ್ಮ ಮೆದುಳಿನಲ್ಲಿ ಬದಲಾವಣೆ ಕಂಡುಬರುತ್ತೆ. ಇದುವರೆಗೆ ನೀವು ನೋಡದೇ ಇದ್ದ ಅಪಾರ್ಚುನಿಟೀಸ್, ಪಾಸಿಬಿಲಿಟೀಸ್, ಅವಕಾಶಗಳನ್ನು ವಿಜುವಲೈಸೇಷನ್ ನೋಡುವಂತೆ ಮಾಡುತ್ತೆ. ಈ ಯೂನಿವರ್ಸ್ ನಿಮಗೆ ದಾರಿ ತೋರಿಸಿದಂತೆ ಅನಿಸುವುದು. ನಿಮಗೆ ಬೇಕಾದ ರೇಡಿಯೋ ಸ್ಟೇಷನನ್ನು ನೀವೇ ಟ್ಯೂನ್ ಮಾಡಿದ ಹಾಗೆ. ಇದೊಂದು ಪ್ರಾಕ್ಟಿಕಲ್ ಟೆಕ್ನಿಕ್. ಇಲ್ಲಿ ನಿಮ್ಮ ಮೆದುಳು, ಮನಸ್ಸು ಮತ್ತು ಕ್ರಿಯೆ ಎಲ್ಲ ಕೂಡಿ ಕೆಲಸ ಮಾಡುತ್ತೆ. ಸ್ಟೆಪ್ ಒನ್, ನಿಮ್ಮ ಉದ್ದೇಶ ಕ್ರಿಸ್ಟಲ್ ಕ್ಲಿಯರ್ ಆಗಿರಲಿ. ಎಲ್ಲಿಗೆ ಹೋಗಬೇಕು ಅಂತ ಕ್ಲಿಯರ್ ಆಗದೇ ಇದ್ದರೆ ಅಲ್ಲಿಗೆ ಹೇಗೆ ಹೋಗಿ ತಲುಪ್ತೀರಿ? ನನಗೆ ಜಾಸ್ತಿ ದುಡ್ಡು ಬೇಕು ಅಂತ ಹೇಳುವ ಬದಲು ನನಗೆ ಈ ತಿಂಗಳು ನನಗೆ ಈ ತಿಂಗಳು ಹತ್ತು ಸಾವಿರ ಅಥವಾ ಹತ್ತು ಲಕ್ಷ ಬೇಕು, ಹೀಗೆ ಕ್ಲಿಯರ್ ಆಗಿ ಡಿಸೈಡ್ ಮಾಡಿ. ನೀವು ಯೂನಿವರ್ಸ್ಗೆ ಆರ್ಡರ್ ಮಾಡಿದ ಥರನೇ ಇರಬೇಕು. ಎಷ್ಟು ಕ್ಲಿಯರ್ ಆಗಿ ಹೇಳ್ತೀರಿ ಅಷ್ಟು ಬೇಗ ಸಿಗಲಿದೆ. ಈ ಕನಸನ್ನು ಕ್ಲಿಯರ್ ಆಗಿ ಸರಳವಾಗಿ ಒಂದು ವಾಕ್ಯದಲ್ಲಿ ಬರೆಯಿರಿ. ಇದನ್ನೇ ತ್ರೀ ಸಿಕ್ಸ್ ನೈನ್ ಟೆಕ್ನಿಕ್ನಲ್ಲಿ ಯೂಸ್ ಮಾಡ್ತೀರಿ. ಸ್ಟೆಪ್ ಟೂ, ರಾತ್ರಿ ಮಲಗುವ ಮುನ್ನ ಒಂದು ಒಳ್ಳೆಯ ಸ್ಟ್ರಾಂಗ್ ಕಲ್ಪನೆ ಮಾಡಿ. ಕಣ್ಣು ಮುಚ್ಚಿ ನಿಮ್ಮ ವಿಶ್ ಈಗಾಗಲೇ ಆಗಿ ಹೋಗಿದೆ ಅನ್ನುವ ಕಲ್ಪನೆ ಮಾಡಿ. ಆ ಹತ್ತು ಸಾವಿರ ಅಥವಾ ಆ ಹತ್ತು ಲಕ್ಷ ಬಂದಾಗ ಹೇಗೆ ನೀವು ಫೀಲ್ ಮಾಡ್ತೀರಿ? ಯಾವುದಕ್ಕೆ ಖರ್ಚು ಮಾಡ್ತೀರಿ? ಇ ಎಮ್ ಐ ತುಂಬಬಹುದು, ಫ್ಯಾಮಿಲಿಗೆ ಏನಾದರೂ ತರಬಹುದು. ದುಡ್ಡಿದ್ದವರ ಬಳಿ ದುಡ್ಡು ಬರುವುದನ್ನು ನೆನಪು ಮಾಡಿ. ಅದಕ್ಕೆ ಈಗ ನಿಮ್ಮ ಬಳಿ ದುಡ್ಡು ಇದೆ ಅಂತ ನೀವು ಕಲ್ಪನೆ ಮಾಡ್ತಾ ಇದ್ದೀರಿ. ಇದನ್ನು ಎಷ್ಟು ಬೇಗ ನಿಜ ಅಂತ ಭಾವಿಸ್ತೀರೋ, ಒಪ್ಪಿಕೊಳ್ತೀರೋ, ಅಷ್ಟೇ ಬೇಗ ನಿಮ್ಮ ಕನಸು ನಿಜ ಆಗುವುದು. ಒಂದು ವೇಳೆ ನಿಮ್ಮ ಸೆಲ್ಫ್ ಕಾನ್ಸೆಪ್ಟ್ ಕಡಿಮೆ ಇದ್ದರೆ ಈ ಪಾಸಿಟಿವ್ ಅಫರ್ಮೇಷನ್ ನಿಮಗೆ ನೀವೇ ಹೇಳಿ. ನಾನು ಬಯಸಿದ್ದೆಲ್ಲ ನನಗೆ ಸಿಗುತ್ತೆ. ನಾನು lucky, I am lucky, I am happy, I am wealthy, I am blessed, I am rich, I am loved, I am grateful, I am successful, I am peaceful, I am beautiful, I am magical, I am healthy, I am growing. Step number three, letting go. ಇದು ಎಲ್ಲಕ್ಕಿಂತ ಕಠಿಣ, ಆದರೆ ಇಂಪಾರ್ಟೆಂಟ್ ಸ್ಟೆಪ್. ಎಲ್ಲ ಸ್ಟೆಪ್ ಮಾಡಿದ ನಂತರ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಕನಸು ಗಟ್ಟಿಯಾಗಿ ನಿಂತಿದೆ. ಈಗ ರಿಸಲ್ಟದ ಬಗ್ಗೆ ಚಿಂತೆ ಮಾಡುವುದು ಬಿಟ್ಟು ಬಿಡಿ. ಭೂಮಿಯಲ್ಲಿ ಬೀಜ ನೆಟ್ಟು ಪ್ರತಿ ಬಾರಿ ಅದು ಬೆಳೆದಿದೆಯೋ ಇಲ್ಲವೋ ನೋಡುವುದು ಬೇಡವೇ ಬೇಡ. ಯೂನಿವರ್ಸ್ ತನ್ನ ಕೆಲಸ ತಾನು ಮಾಡತ್ತೆ. ಒಂದು ಮಾತು ನೆನಪಿನಲ್ಲಿಡಿ, ನಾವು ಯಾವುದನ್ನು ಗಟ್ಟಿಯಾಗಿ ಹಿಡಿದಿಟ್ಟುಕೊಳ್ತೀವೋ ಅದು ನಮ್ಮಿಂದ ಇನ್ನಷ್ಟು ದೂರ ಹೋಗುತ್ತೆ. ನಿಮ್ಮ ಕನಸನ್ನು ಬಿಡುಗಡೆ ಮಾಡಿ, ಆಟೋಮೆಟಿಕಲಿ ಅದು ವಾಪಸ್ ನಿಮ್ಮ ಬಳಿ ಬರಲಿದೆ. ಬಹಳಷ್ಟು ಜನರು Whisper method ಬಗ್ಗೆ ಕೇಳಿದ್ರು. ಏನಿದು Whisper method? ನಿಮ್ಮ ವಿಶ್ ಪೂರ್ಣಗೊಂಡಿದ್ದನ್ನು ಯೂನಿವರ್ಸ್ಗೆ ಪಿಸುದನಿಯಲ್ಲಿ ಅದರ ಕಿವಿಯಲ್ಲಿ ಹೇಳಿದಂತೆ ಮಾಡುವುದು. ರಾತ್ರಿ ಮಲಗುವಾಗ ಪಿಸುದನಿಯಲ್ಲಿ ನಿಮ್ಮ ಫ್ರೆಂಡ್ ಅಂದರೆ ಯೂನಿವರ್ಸ್ಗೆ ನಿಮ್ಮ ಕನಸು ಪೂರ್ತಿಯಾಗಿದ್ದನ್ನು ಹೇಳಿ ನಿದ್ದೆಗೆ ಹೋಗುವುದು. ಸಾಕಷ್ಟು ಜನರಿಗೆ ಇದು ಒಳ್ಳೆ ರಿಸಲ್ಟ್ ತಂದುಕೊಟ್ಟಿದೆ. ಇದನ್ನು ಖಂಡಿತ ಮಾಡಿ ನೋಡಿ. ಈ ಸಣ್ಣ ಒಂದು ಸ್ಟೆಪ್ ನಿಮ್ಮ ಮ್ಯಾನಿಫೆಸ್ಟ್ ಕ್ರಿಯೆಯಲ್ಲಿ ದೊಡ್ಡ ಬದಲಾವಣೆ ಮಾಡಬಹುದು. ನಿಮ್ಮೊಂದಿಗೆ ಹಂಚಿಕೊಳ್ಳಲು ಸಾಕಷ್ಟು ವಿಷಯಗಳಿವೆ, ಆದರೆ ವಿಡಿಯೋ ತುಂಬ ದೊಡ್ಡದಾಗುವುದರಿಂದ ಇವತ್ತಿಗೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮ ಎಲ್ಲ ಆಸೆಗಳು ಬೇಗನೆ ಈಡೇರುವಂತೆ ಆಗಲಿ. ನಿಮ್ಮ ಆಸೆಗಳು ಈಡೇರಿದಾಗ ಅದು ಎಷ್ಟೇ ಚಿಕ್ಕದಿರಲಿ ದೊಡ್ಡದಿರಲಿ, ದಯವಿಟ್ಟು ಹಂಚಿಕೊಳ್ಳಿ. ಸಂತೋಷ ಹಂಚುವುದರಿಂದ ಇನ್ನಷ್ಟು ಸಂತೋಷ ನಿಮಗೆ ಬರಲಿದೆ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಭೇಟಿಯಾಗೋಣ.